ನಮಸ್ಕಾರ ಸ್ನೇಹಿತರೆ, ಬಾಡಿಗಾರ್ಡ್ ಮೇಲೆ ಇದ್ದಕ್ಕಿದ್ದಂಗೆ ಗರಂ ಆಗಿದ್ಯಾಕೆ ನಮ್ಮ ಇಂಟರ್ನ್ಯಾಷನಲ್ ಸ್ಟಾರ್ ಆಗಿರುವಂತಹ ನಟ ಯಶ್? ಹೌದು ಸ್ನೇಹಿತರೆ, ನಟ ಯಶ್ ಅವರು ಧರ್ಮಸ್ಥಳಕ್ಕೆ ಇವತ್ತು ಭೇಟಿ ಕೊಟ್ಟಿದ್ರು. ಸಾಕಷ್ಟು ಜನಗಳು ಕೂಡ ಮುಗಿಬಿದ್ದಿದ್ರು ಯಶ್ ಅವರನ್ನ ನೋಡೋದಕ್ಕೆ. ಈ ಸಂದರ್ಭದಲ್ಲಿ ಅವರು ಪೂಜೆಯನ್ನ ಮುಗಿಸಿ ಧರ್ಮಸ್ಥಳವನ್ನ ಭೇಟಿ ಕೊಟ್ಟು ಹೊರಬರುವ ಸಮಯದಲ್ಲಿ ಆದಂತಹ ಘಟನೆ ಇವತ್ತು ಎಲ್ಲೆಡೆ ವೈರಲ್ ಆಗ್ತಾ ಇದೆ. ನಟ ಯಶ್ ಅವರು ಯಾಕೆ ಗರಂ ಆದ್ರು ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇನ್ನಷ್ಟು ಸಾಕಷ್ಟು ವಿಡಿಯೋಗಳಲ್ಲೂ ಕೂಡ ನೀವು ನೋಡಿರಬಹುದು. ನಟ ಯಶ್ ಅವರು ಧರ್ಮಸ್ಥಳಕ್ಕೆ ಬಂದು ಪೂಜೆ ಸಲ್ಲಿಸಿ ಮಂಜುನಾಥ ಸ್ವಾಮಿ ಆಶೀರ್ವಾದ ಪಡೆದು ನಂತರ ಅವರನ್ನ ನೋಡಲು ಫ್ಯಾನ್ಸ್ ಮುಗಿಬೀಳ್ತಾರೆ. ಆ ವಿಡಿಯೋ ಈಗ ಸಾಕಷ್ಟು ವೈರಲ್ ಆಗ್ತಿದೆ. ಈ ವೇಳೆ ಸ್ವಲ್ಪ ನೂಕು ನುಗ್ಗಲು ಉಂಟಾಗುತ್ತೆ. ಸೆಲ್ಫಿಗಾಗಿ ಮುಗಿಬೀಳುವ ಅಭಿಮಾನಿಗಳನ್ನ ನಿಭಾಯಿಸುವುದೇ ಸುಲಭದ ಮಾತಲ್ಲ. ರಾಕಿಂಗ್ ಸ್ಟಾರ್ ಯಶ್ ಅವರ ಫ್ಯಾಮಿಲಿಗೆ ಹೆಚ್ಚು ಸಮಯ ನೀಡ್ತಾರೆ. ಇಂದು ಆಗಸ್ಟ್ ಆರನೇ ತಾರೀಕು ಅವರು ಕುಟುಂಬ ಸಮೇತರಾಗಿ ಧರ್ಮಸ್ಥಳಕ್ಕೆ ಬಂದಿದ್ರು. ಮಂಜುನಾಥ ಸ್ವಾಮಿಯ ದರ್ಶನ ಪಡೆಯಲು ಆಗಮಿಸಿದ ಯಶ್ ಅವರು ಅವರ ಅಭಿಮಾನಿಗಳು ಸಾಕಷ್ಟು ಜನ ಅಲ್ಲಿ ಮುಗಿಬಿದ್ದಿದ್ರು. ಈಗ ಯಶ್ ಅವರು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಬೆಳೆದಿದ್ದಾರೆ. ಅವರನ್ನ ಹತ್ತಿರದಿಂದ ನೋಡಬೇಕು, ಅವ್ರ ಜೊತೆ ಒಂದು ಫೋಟೋವನ್ನ ಕಿಕ್ ಕ್ಲಿಕ್ಕಿಸಿಕೊಳ್ಬೇಕು ಅನ್ನೋದೇ ಎಲ್ಲ ಫ್ಯಾನ್ಸ್ಗಳ ಆಸೆಯಾಗಿರುತ್ತೆ. ಹೀಗಾಗಿ ಧರ್ಮಸ್ಥಳದಲ್ಲೂ ಕೂಡ ಇದೇ ನಡೆದಿದ್ದು. ಯಶ್ ಜೊತೆ ಸೆಲ್ಫಿಗಾಗಿ ಮುಗಿಬೀಳುವ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಜನ ಜಂಗುಳಿ ನಿಭಾಯಿಸಲು ಕೆಲ ಕೆಲವರನ್ನ ಬಾಡಿಗಾರ್ಡ್ಸ್ ತಳ್ಳಿದ್ರು. ಇದರಿಂದ ಯಶ್ ಅವರಿಗೆ ಸಡನ್ ಆಗಿ ಕೋಪ ಬಂತು. ಯಶ್ ಗರಂ ಆಗಿ ಪ್ರತಿಕ್ರಿಯಿಸಿದ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಇನ್ನು ಅವರ ಸಿನಿಮಾ ಬಹು ನಿರೀಕ್ಷಿತ ಸಿನಿಮಾ ಅನಬಹುದೇ ಟಾಕ್ಸಿಕ್ ಸಿನಿಮಾ. ಇತ್ತೀಚೆಗೆ ಅವರ ಒಂದು ಅಪ್ಡೇಟನ್ನು ಕೊಟ್ಟರು. ಹಾಗೆ ಇನ್ನು ಯಾವುದೇ ಸಿನಿಮಾ ಬಗ್ಗೆ ಅಪ್ಡೇಟ್ ಸಿಕ್ಕಿಲ್ಲ. ಹಾಗೆ ಸಿನಿಮಾಗಳ ಕೆಲಸ ನಡೀತಾ ಇದೆ. ಆ ಕೆಲಸದಲ್ಲಿ ಯಶ್ ಅವರು ತೊಡಗಿಕೊಂಡಿದ್ದಾರೆ ಅನ್ನುವುದಷ್ಟೇ ನಮಗೆ ಗೊತ್ತಿರುವುದು. ಇನ್ನು ಸಾಕಷ್ಟು ಬಿಡುವು ಮಾಡಿಕೊಂಡು ಫ್ಯಾಮಿಲಿಗೆ ಟೈಮ್ ಕೊಡುವಂತಹ ನಟ ಅಂದರೆ ಅವರು ಯಶ್. ಹೌದು, ಯಶ್ ಫ್ಯಾಮಿಲಿ ಜೊತೆ ಸಾಕಷ್ಟು ಪ್ಲೇಸ್ಗಳಿಗೆ ಹೋಗಿ ಸುತ್ತಾಟ ಮಾಡಿ ತಮ್ಮ ಫ್ಯಾಮಿಲಿಗೆ ಟೈಮ್ ಕೊಟ್ಟು ಅವರ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ತಾರೆ. ಹಾಗೆ ಅವರ ಟಾಕ್ಸಿಕ್ ಸಿನಿಮಾ ಯಾವಾಗ ತೆರೆಗೆ ಬರುತ್ತೆ ಅಂತ ಅಭಿಮಾನಿಗಳು ಸಾಕಷ್ಟು ಕಾಯ್ತಾ ಇದ್ದಾರೆ. ಬಾಸ್, ನೀವು ಸಾಕಷ್ಟು ಸಮಯವನ್ನು ತೆಗೆದುಕೊಂಡ್ಬಿಟ್ರಿ, ಹಾಗಿದ್ರೆ ನೀವು ಯಾವಾಗ ತೆರೆ ಮೇಲೆ ಬರೋದು, ನಾವು ಯಾವಾಗ ನೋಡೋದು ಅನ್ನೋದು ಅಭಿಮಾನಿಗಳ ಕೂಗು ಅಂತ ಹೇಳಬಹುದು. ಸದ್ಯ ಟಾಕ್ಸಿಕ್ ಬೇಗ ಬರಲಿ ತೆರೆ ಮೇಲೆ ಅಂತ ನಾವು ಕೇಳ್ಕೊತೀವಿ. ಇನ್ನು ಹೀಗೆ ಅತಿ ಹೆಚ್ಚು ಹೊಸ ಹೊಸ ವಿಡಿಯೋಗಳಿಗೆ ನೀವು ನಮ್ಮ ಚಾನಲನ್ನು ಸಾಕಷ್ಟು ಪ್ರೋತ್ಸಾಹಿಸಬೇಕು. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ.